Hi friends, welcome back to Manjula's lifestyle vlogs. ಹೇಗಿದ್ದೀರಾ ಫ್ರೆಂಡ್ಸ್ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಾಳೆಕಾಯಿ ಫ್ರೈ. ಇದಕ್ಕೇನೇನು ಬೇಕು ಅಂತ ನೋಡ್ಕೊಂಡ 2 ಬಾಳೆಕಾಯಿ, ಉಪ್ಪು, ಮೆಣಸಿನ ಪುಡಿ, ಧನಿಯಾ ಪುಡಿ, ಅರಿಶಿಣ ಮತ್ತಿಲ್ಲಿ ಎಳ್ಳು ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಳ್ಳನ್ನ ನಾನು ಹಾಗೆ ಇಟ್ಬಿಟ್ಟು ಇಲ್ಲಿ ಉಪ್ಪು, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಅರಿಶಿಣನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ 1-2 ಸ್ಪೂನ್ ಆಗೋಷ್ಟು ವಿನಿಗರ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾನು ಹಾಕ್ಕೊಂಡು ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಂದು ಏನು ಮಸಾಲೆ ಅದು ಗಟ್ಟಿ ಆಯಿತು. ಹಾಗಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅಂತ, ಯಾಕಂದರೆ ಇದು ತುಂಬ ಗಟ್ಟಿ ಆಯಿತು. ಹಾಗಾಗಿ ನೋಡ್ಕೊಳ್ಳಿ, ಇಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ನೀರನ್ನ ಕಲಿಸ್ಕೊಳ್ಳಿ, ಇಲ್ಲಾಂದರೆ ತುಂಬ ನೀರು ನೀರಾಗಿಬಿಡತ್ತೆ ಮತ್ತು ಚೆನ್ನಾಗಿ ಬರೋಲ್ಲ ಬೈಂಡಿಂಗು. ಹಾಗಾಗಿ ಇಲ್ಲಿ ಇವಾಗ ನಾನು ಇದು ಕರೆಕ್ಟಾಗಿದೆ. ಇವಾಗ ನೋಡ್ಬೋದು, 2 ಬಾಳೆಕಾಯಿನ ನಾನು ಸಿಪ್ಪೆ ಹೆರಿದ್ಬಿಟ್ಟು ತೊಳೆದ್ಬಿಟ್ಟು ಸ್ಲೈಸಸ್ ಆಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ನಾವು ಕಲಸಿಟ್ಕೊಂಡಿರೋ ಮಸಾಲೆನ ಒಂದೊಂದಕ್ಕೆ ಅಪ್ಲೈ ಮಾಡೋಣ. ಇವಾಗ ನೋಡಿ, ನಾನು ಎರಡು ಕಡೆಯೂ ಚೆನ್ನಾಗಿ ಅದು ಮಸಾಲೆ ಹಿಡಿಯೋ ಥರ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಎರಡು ಕಡೆಯೂ ನೀವು ಅಪ್ಲೈ ಮಾಡಿಬಿಟ್ಟು ಇದನ್ನು ಒಂದು 10 ಮಿನಿಟ್ಸ್ ಆಗೋಷ್ಟು ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಅಂದರೆ ಈ ಮಸಾಲೆ ಎಲ್ಲ ಬಾಳೆಕಾಯಿಗೆ ಹಿಡಿಬೇಕು, ಆವಾಗಲೇ ಅದರದ್ದು ಟೇಸ್ಟ್ ಚೆನ್ನಾಗಿರೋದು. ಹಾಗಾಗಿ ಇದನ್ನು ನೀವು ಮಸಾಲೆನ ಹಚ್ಬಿಟ್ಟು ಒಂದು 10 ಮಿನಿಟ್ಸ್ ಅದನ್ನು ಬಿಟ್ಬಿಟ್ಟು ನೀವು ಬೇರೆ ಏನಾದರೂ ಕೆಲಸ ಇದ್ದರೂ ಮಾಡಿಕೊಂಡು ಆಮೇಲೆ ಬೇಕಾದರೆ ಬಂದು ಫ್ರೈ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಇದಕ್ಕೆಲ್ಲ ಒಂದೊಂದಕ್ಕೆ ಹಚ್ತಾಯಿದ್ದೀನಿ. ಅಂದರೆ ನಾನು ಇಲ್ಲಿ 2 ಬಾಳೆಕಾಯಿ ತೊಗೊಂಡಿದ್ದೆ ಅಲ್ವಾ, ಅದಕ್ಕೆ ನಾನು ನೀಟಾಗಿ ಹಚ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಬಾಳೆಕಾಯಿದು ರೆಸಿಪಿ ಅಂದರೆ ಫ್ರೈನ ನಾನು 2 ಥರ ಮಾಡ್ತೀನಿ. ಇವತ್ತು ನಾನು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಏನೂ ಹಾಕಿಲ್ಲ, ಈಸಿಯಾಗಿ ಮಾಡೋ ಮೆಥಡ್ ತೋರಿಸ್ತಾ ಇದ್ದೀನಿ. ಅಂದರೆ ಬರೀ ಅರಿಶಿನ, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಉಪ್ಪು ಬಳಸ್ಕೊಂಡು ಮಾಡೋವಂಥದ್ದು ಈಸಿಯಾಗಿ ಆ ಮೆಥಡನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಅಲ್ಲಿ ಎಳ್ಳಿಟ್ಟಿದ್ದೆ ಅಲ್ಲ ಫ್ರೆಂಡ್ಸ್ ಸಪ್ರೇಟಾಗಿ, ಅದನ್ನು ಇವಾಗ 10 ಮಿನಿಟ್ಸ್ ಅದೆಲ್ಲ ನೆಂದಾದಮೇಲೆ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿದ್ದೀನಿ, ಸುಮ್ಮನೆ ಉದುರಿಸಿದ್ದೀನಿ ಅಷ್ಟೇ. ಇವಾಗ ನೋಡ್ಬೋದು, ನಾನು ಸ್ಟವ್ ಹಚ್ಚಿ ಅದಕ್ಕೆ ಒಂದು ಇದು ಏನು ತವಾ ಇಟ್ಬಿಟ್ಟು ಅದಕ್ಕೆ 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಇವಾಗ ಇಲ್ಲಿ ಅಪ್ಲೈ ಮಾಡಿರೋ ಅಂಥ ಬಾಳೆಕಾಯಿನ ನಾನು ಇಲ್ಲಿ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಫುಲ್ಲು ಇದ್ರ ಮೇಲೆಲ್ಲ ಸ್ಪ್ರೆಡ್ ಮಾಡಬೇಕು, ಅಂದರೆ ಸುತ್ತೂರ ಹಾಕಬೇಕು. ಹಾಕಿಬಿಟ್ಟು ಇವಾಗ ನೀವು ಅಂದರೆ ಗ್ಯಾಸ್ ಫ್ಲೇಮ್ನ ಅಂದರೆ ಕಡಿಮೆನೂ ಇರಬಾರ್ದು, ಈ ಕಡೆ ಜಾಸ್ತಿನೂ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇಲ್ಲಾಂದರೆ ಸೀದೋಗ್ಬಿಡತ್ತೆ. ಕಡಿಮೆ ಇಟ್ಕೊಂಡ್ರೆ ಬೇಗ ಬೇಯಲ್ಲ, ಮತ್ತು ಇದು ಒಂಥರ ಗಟ್ಟಿಯಾಗಿಬಿಡತ್ತೆ. ಇವಾಗ ನೋಡಿ ಒಂದು ಕಡೆ ಆಗಿದೆ, ನಾನು ಇದನ್ನು ಮತ್ತಿನ್ನೊಂದು ಕಡೆ ಬೇಯೋಕ್ಕೆ ಅಂತ ತಿರುಗಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು ಇದನ್ನೆಲ್ಲ ಹಾಕಿ ಇವಾಗ ನಾನೆಲ್ಲ ತಿರುಗಿಸಾದ್ಮೇಲೆ ಮತ್ತೆ ನೋಡಿ ಫ್ರೆಂಡ್ಸ್, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಮತ್ತು ಒಂದು ರೌಂಡು ಹೀಗೆ ಎಲ್ಲದಕ್ಕೂ ಸ್ಪ್ರೆಡ್ ಆಗೋ ಥರ ಎಣ್ಣೆನ ಹಾಕಬೇಕು. ಫ್ರೆಂಡ್ಸ್, ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇದುವರೆಗೂ ಯಾರು ನನ್ನ ರೆಸಿಪಿನ ಟ್ರೈ ಮಾಡಿದ್ದೀರಾ, ಹೇಗೆ ಬಂತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಬೇರೆ ಏನಾದರೂ ರೆಸಿಪಿ ಬೇಕಿದ್ದರೂ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನೋಡಿ ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇವಾಗ ನಾನು ಎರಡು ಕಡೆಯೂ ಅದನ್ನು ಫ್ರೈ ಮಾಡಿದ್ದಾಯಿತು. ಇವಾಗ ನೀವು ನೋಡ್ಬೋದು. ಇವಾಗ ನಾನು ಅದನ್ನು ಒಂದು ಪ್ಲೇಟ್ಗೆಲ್ಲ ತಗೊಳ್ತೀನಿ. ಎರಡು ಕಡೆಯೂ ಬೆಂದಿದೆ ನೋಡ್ಬೋದು ಫ್ರೆಂಡ್ಸ್. ಇವಾಗ ನಾನು ಇದನ್ನು ತೆಗಿತಾ ಇದ್ದೀನಿ. ಮತ್ತು ತೆಗೆದ್ಬಿಟ್ಟು ಇನ್ನೊಂದು ಟ್ರಿಪ್ ಇತ್ತಲ್ಲ, ಅಂದರೆ ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಆ ಕ್ಲಿಪ್ಪಿಂಗ್ ನಿಮ್ಗೆ ತೋರಿಸ್ತಿಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ಬಾಳೆಕಾಯಿ ಫ್ರೈ ಈಗ ರೆಡಿಯಾಗಿದೆ. ಇದಂತೂ ಮಳೆ ಬರ್ತಿದ್ರೆ ಸೂಪರಾಗಿರುತ್ತೆ ತಿನ್ನೋದಕ್ಕೆ, ಹಾಗೆ ಊಟಕ್ಕೂ ನೆಂಚ್ಕೋಬೋದು. ತುಂಬ ಈಸಿಯಾಗೂ ಇದೆ. ಎಲ್ಲರೂ ಟ್ರೈ ಮಾಡಿ friends. Thank you for watching.